ಸಬ್ಸ್ಕ್ರೈಬ್ ಮಾಡಿರಿ. ಇದು ಬಂದುಬಿಟ್ಟು ವಿಜಯಪುರ ಟು ಅಥಣಿ ಕಾಗವಾಡ ಮಾರ್ಗವಾಗಿ ಹೊಸ ರೋಡ್ ಆಗೈತಿ ದೋಸ್ತ, ಹೊಸ ರೂಟ್ ಆಗೈತಿ. ಮೊದಲಿನ ಹಳೆ ರೋಡ್ ನೋಡ್ಬೇಕಂದ್ರ ಬರೋಬ್ಬರಿ ವಿಜಯಪುರದಿಂದ ಅಥಣಿ ಹೋಗ್ಬೇಕಾದ್ರೆ ಮೂರು ಮೂರುವರೆ ಗಂಟೆ ಕಾಲ ತೋತಿತ್ತು. ಬಟ್ ಈಗ ಇವಾಗ ಒನ್ ಅವರ್ ಟೆನ್ ಮಿನಿಟ್ಸ್ನಾಗ ಹತ್ತು ಮಿನಿಟದಲ್ಲಿ ಹೋಗಿ ತಲುಪಬಹುದು. ನಾ ನನ್ನ ಗಾಡಿ ನೋಡಪ್ಪ, ಈ ಆರಾಮದಾಯಕವಾಗಿ ಎಂಬತ್ತು ತೊಂಬತ್ತು ಆರಾಮಾಗಿ ಗಾಡಿ ಹೊಡಿಬೋದು, ಏನು ಟೆನ್ಷನ್ ಇಲ್ಲ. ಕಣ್ಣು ಮುಚ್ಚಿ ಹೊಡಿಬೇಕು ಗಾಡಿ. ಅಯ್ಯ ಸುಮ್ ತಮಾಷೆಗೆ ಹೇಳತ್ತೀನಿ. ಪೂರಾ ಏಕ್ದಮ್ ಪ್ಲೇನ್ ರೋಡ್ ಆಗಿಬಿಟ್ಟೈತಿ, ಏನು ತೆನ್ ತೊಂದರೆ ಇಲ್ಲ ದೋಸ್ತ. ಗಾಡಿ ಟೈರ್ ಹೊಡೆಯಂಗಿಲ್ಲ, ಇಲ್ಲಿ ನೋಡಿ ಟೈರ್ ಹೊಡಿಯೋದಿಲ್ಲ, ಪಾಠ ಮುರಿಯಂಗಿಲ್ಲ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಹೊಸ ರೂಟ ಯಾರಿಗೆ ಗೊತ್ತಿಲ್ಲಾರ್ದ ನೋಡ್ರಿ, ಅಡ್ಡಾಡ್ರಿ. ಇದೀ ರೊಟೇಷನ್ ಈ ಅಥಣಿ ಹೋಗೋರು, ಮಿರಜ್ ಸಾಂಗ್ಲಿ ಹೋಗೋರಿಗೆ ಭಾಳ ಅನುಕೂಲದಾಯಕ ರೋಡ್ ಐತಿ ಇದು. ಇದು ಬಂದ್ಬಿಟ್ಟು ತಿಗುಟ್ಟ ಈಚೆ ಕಡೆ ಹೊನ್ನವಡ ಊರಂತಲ್ಲಿ ಬಳಿ. ಇದು ಮೊದಲು ಈ ರಸ್ತೆಯಲ್ಲಿ ಹೋಗ್ತಿದೀವಿ, ಹಳೆಯ ಬ್ರಿಡ್ಜ್ ಇದು, ಅದು ಅದರ ಕತಿ ಮುಗ್ದೈತಿ ಬಿಡು. ಈಗ ಈ ಸೀದಾ ನೆಟ್ಟಾಗಿ ತೊಗೊಂಡಿದ್ದಾರೆ, ಸೀದಾ ಸೀದಾ ಹೊಸ ಬ್ರಿಡ್ಜ್ ಮಾಡತ್ತಾರ. ಡೋಣಿ ಹಾಳ ಅಂತ ಅಂತಾರ, ಡೋಣಿ ಹಾಳ. ಇದು ಹಳೆ ರೋಡು. ಮೊದಲಂದ್ರೆ ಈ ರೋಡಿಗೆ ಅಷ್ಟೊಂದು ಹೆವಿ ವೆಹಿಕಲ್ಗಳು ಹೋಗ್ತಾ ಇತ್ತಿಲ್ಲ. ಬಟ್ ಈಗ ಹೊಸ ರೋಡ್ನು ಮಾಡ್ಯಾರ, ಹೊಸ ಬ್ರಿಡ್ಜ್ನು ಮಾಡ್ಯಾರ. ಏನಿದು ಹಳೆ ರೋಡು. ನನಗ್ರೆ ಗಾಡಿ ಓಡ್ಸಕ್ರೆ ಇಷ್ಟ ಸುಖವಾಗಿ ಆಲತ್ತದ, ಇಷ್ಟು ಮಜಾ ಬರತ್ತಂದ್ರೆ ಈ ರೋಡಿಗಿಲ್ಲ ಆ ರೋಡಿಗೆ. ಹಳೆ ಬ್ರಿಡ್ಜ್ ಹೊನವಾಡದ ಹಳೆ ಬ್ರಿಡ್ಜ್, ಅದು ಹೊಸ ಬ್ರಿಡ್ಜ್. ಬ್ರಿಡ್ಜಿನ ತಾಕತ್ ಮುಗ್ದಿದ್, ಕತಿ ಮುಗ್ದೋದಿದ್ರು. ಇದು ಡೋಣ್ಯಾಳ ಫುಲ್ ತುಂಬಿ ಹರಿತದ, ಉಕ್ಕಿ ಉಕ್ಕಿ ಹರಿತದ ಮಳೆಗಾಲದಾಗ. ನೋಡಿದ್ರೆ ಭಯ ಪಡುವಂತ ಅಂತ ಹಳ್ಳ ಬರ್ತದ ಇದು.